ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇಡೀ ದೇಶದಲ್ಲಿ ಸದ್ದು ಮಾಡಿರೋ Prajwal Revanna ಅಶ್ಲೀಲ ವಿಡಿಯೋ ಪ್ರಕರಣದ ನಂತರ BJP ಹಾಗೆ JDS ನಲ್ಲಿ ಉಂಟಾಗಿರೋ ಗೊಂದಲ ತುಂಬಾನೇ ಇದೆ. ಯಾಕಂದ್ರೆ ಒಂದ್ ರೀತಿಯಲ್ಲಿ ಇಡೀ ಪ್ರಕರಣ JDS ನ ಅಸ್ತಿತ್ವಕ್ಕೆ ಸಂಚಕಾರವನ್ನ ತಂದ್ಬಿಟ್ಟಿದೆ. ಪ್ರಕರಣದ ಸತ್ಯಾಸತ್ಯತೆ ಅದೇನೇ ಆಗಿರಬಹುದು, ಅದರಿಂದ ಆಗಿರೋ ನಷ್ಟವನ್ನ ಸರಿದೂಗಿಸೋದಕ್ಕೆ JDS ನಾಯಕರು ನಡೆಸ್ತಾ ಇರೋ ಕಸರತ್ತು ಮಾತ್ರ ಯಾವುದೇ ಪ್ರಯೋಜನವನ್ನ ತರ್ತಾ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಇಡೀ ಪ್ರಕರಣವನ್ನ Congress ಪಕ್ಷ ತನ್ನ ಪರಂಪರಾನುಗತ ವೈರಿ BJP ಯ ವಿರುದ್ಧ ಪ್ರಮುಖ ಅಸ್ತ್ರವನ್ನಾಗಿ ಬಳಸ್ಕೊಳ್ತಾ ಇದೆ. ದಿನದಿಂದ ದಿನಕ್ಕೆ BJP ಯನ್ನ ಇಕ್ಕಟ್ಟಿನಲ್ಲಿ ಸಿಕ್ಕಾಕ್ಸೋ ಪ್ರಯತ್ನದಲ್ಲಿ Congress ಯಶಸ್ವಿ ಕೂಡ ಆಗ್ತಾ ಇದೆ. ಈ ಪರಿಸ್ಥಿತಿ ಹಿನ್ನೆಲೆಯಲ್ಲೇ JDS ಜೊತೆ ಮೈತ್ರಿಯನ್ನ ಮುಂದುವರಿಸಬೇಕಾ ಬೇಡ್ವಾ ಅನ್ನೋ ಗೊಂದಲಕ್ಕೆ BJP ರಾಷ್ಟ್ರೀಯ ನಾಯಕರು ಕೂಡ ಸಿಕ್ಕಾಕೊಂಡಿದ್ದಾರೆ. ಒಂದು ಸ್ಪಷ್ಟ ತೀರ್ಮಾನಕ್ಕೆ ಬರೋದಕ್ಕೆ ಅವರಿಗೆ ಇನ್ನೂ ಸಾಧ್ಯ ಆಗ್ತಾ ಇಲ್ಲ. ಪಕ್ಷದ ಸ್ಥಳೀಯ ನಾಯಕರು ಮುಖಂಡರ ಇಚ್ಛೆಗೆ ವಿರುದ್ಧವಾಗಿ ಮಾಡಿಕೊಂಡ ಮೈತ್ರಿಯಿಂದ BJP ಗಾಗ್ಲಿ JDSಗಾಗ್ಲಿ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಪ್ರಯೋಜನ ಆದ ಹಾಗೆ ಸದ್ಯದ ಪರಿಸ್ಥಿತಿಯಲ್ಲಂತೂ ಕಾಣಿಸ್ತಾ ಇಲ್ಲ. JDS ಜೊತೆಗಿನ ಮೈತ್ರಿಯಿಂದ ಒಕ್ಕಲಿಗ ಪ್ರಾಬಲ್ಯದ ಜಿಲ್ಲೆಗಳಲ್ಲಿ ತನಗೆ ಹೆಲ್ಪ್ ಆಗಬಹುದು ಅಂತ BJP ಯ ನಂಬಿಕೆ ಫಲ ನೀಡಿದ ಹಾಗೆ ಕಾಣಿಸ್ತಾ ಇಲ್ಲ. ಆದ್ರೂ ಜೂನ್ ನಾಲ್ಕರ ಫಲಿತಾಂಶದ ತನಕ ಅದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಅದರ ನಂತರವೇ ಇನ್ನಷ್ಟು ಸ್ಪಷ್ಟ ಚಿತ್ರಣ ಸಿಗುತ್ತೆ. ನಂತರ ಈಗ ಏನ್ ಹೇಳ್ತಾ ಇದ್ದೀವೋ ಅಂದ್ರೆ ನಷ್ಟನ ಲಾಭನ ಏನಾದ್ರೂ ಪ್ರಯೋಜನ ಆಯ್ತಾ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗ್ಬೇಕು ಅಂದ್ರೆ ಅದು ರಿಸಲ್ಟ್ ನಂತರ ಅಂತ ಹೇಳ್ಬಹುದು. ಇನ್ನು ಒಂದು ಸ್ಪಷ್ಟ ತೀರ್ಮಾನಕ್ಕೆ ಬರೋದಕ್ಕೂ ಕೂಡ BJP ರಾಷ್ಟ್ರೀಯ ನಾಯಕರು ನಿರ್ಧರಿಸಿದ್ದಾರೆ, ಅಂದ್ರೆ ಆಫ್ಟರ್ ರಿಸಲ್ಟ್ ಅಂತ ಹೇಳ್ಬೋದು. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಗೆ ನಡೆದಿರುವಂತಹ ಮತದಾನದ ಲೆಕ್ಕಾಚಾರಗಳನ್ನ ಅಂದಾಜಿಸಿ ಹೇಳೋದಾದ್ರೆ BJP JDS ಮೈತ್ರಿ ಕೆಳಹಂತದಲ್ಲಿ ನಿರೀಕ್ಷಿತ ಫಲಿತಾಂಶ ನೀಡೋ ಯಾವುದೇ ಲಕ್ಷಣಗಳು ಮಾತ್ರ ಕಂಡಿಲ್ಲ. ಎರಡೂ ಪಕ್ಷದ ಕಾರ್ಯಕರ್ತರ ನಡುವೆ ಸಮನ್ವಯತೆ ಕೊರತೆ ಎದ್ದು ಕಾಣಿಸ್ತಾ ಇದೆ. ಹೀಗಾಗಿ ಮೈತ್ರಿ ಮುಂದುವರೆದ್ರೂ ಕೂಡ ಅಷ್ಟೇ, ಬಿಟ್ಟರು ಅಷ್ಟೇ ಅನ್ನೋ ಚರ್ಚೆ BJP ಪಾಳೆಯದಲ್ಲಿ ನಡೀತಾ ಇದೆ. ದೇಶಾದ್ಯಂತ ಸದ್ದು ಮಾಡಿರುವಂತಹ Prajwal Revanna ಲೈಂಗಿಕ ಹಗರಣದ ಪ್ರಕರಣದಲ್ಲಿ JDS ನಾಯಕತ್ವ ಒಂದ್ ರೀತಿ ಮುಜುಗರದ ಪರಿಸ್ಥಿತಿಯನ್ನ ಫೇಸ್ ಮಾಡ್ತಾ ಇದೆ. ಸಂತ್ರಸ್ತ ಮಹಿಳೆಯ ಅಪಹರಣ ಪ್ರಕರಣದಲ್ಲಿ ಗೌಡರ ಕುಟುಂಬದವರೇ ಆದ ಶಾಸಕ ರೇವಣ್ಣ ಆರೋಪ ಹೊತ್ಕೊಂಡು ವಿಚಾರಣಾಧೀನ ಕೈದಿಯಾಗಿ ಜೈಲು ಪಾಲಾದ್ರು. ಈಗೇನೋ ಜಾಮೀನ್ ಸಿಕ್ಕಿದೆ, ಹೊರ ಬಂದಿದ್ದಾರೆ. ಆದ್ರೆ ಇದು ಇಲ್ಲಿಗೆ ಮುಗಿಯೋ ಲಕ್ಷಣ ಅಂತೂ ಅಲ್ಲ. ಇದೊಂದು ರೀತಿ ಆ ಪಕ್ಷದ ನಾಯಕತ್ವಕ್ಕೆ ಒಂದು ದೊಡ್ಡ ಆಘಾತ ಉಂಟು ಮಾಡ್ತು. ಇನ್ನೊಂದು ಪ್ರಕರಣದಲ್ಲಿ ಅತ್ಯಾಚಾರದ ಆರೋಪಕ್ಕೆ ಸಿಕ್ಕಾಕೊಂಡಿರೋ ಕುಟುಂಬದ ಕುಡಿ Prajwal Revanna ವಿದೇಶಕ್ಕೆ ಪರಾರಿಯಾಗಿದ್ದಾರೆ. ಪ್ರಕರಣದ ತನಿಖೆ ನಡೆಸ್ತಾ ಇರೋ ಪೊಲೀಸರ ಮುಂದೆ ಹಾಜರಾಗದೆ ಇರೋದು ಕೂಡ ಸಾರ್ವತ್ರಿಕವಾಗಿ ಆ ಪಕ್ಷವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸಿದೆ. ಈ ವಿಚಾರದಲ್ಲಿ ಬಹಿರಂಗವಾಗಿ ಆ ಪಕ್ಷದ ಶಾಸಕರದ್ದೇನೇ ನಿಲುವು ಇರಲಿ, ಹೆಚ್ಚು ಪಾಲು ಸಂಖ್ಯೆಯ ಶಾಸಕರಿಗೆ ತಮ್ಮ ಭವಿಷ್ಯದ ರಾಜಕೀಯ ಅಸ್ತಿತ್ವದ ಕುರಿತಾಗೇನೆ ತುಂಬಾನೇ ಟೆನ್ಷನ್ ಇದೆ. ಸೊ ಈ ಪ್ರಕರಣ ಬೆಳಕಿಗೆ ಬಂದ ಮೇಲೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಒಂದು ಸ್ಪಷ್ಟ ನಿಲುವು ತೆಗೆದುಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗದೆ ಪರದಾಡ್ತಿದ್ದಾರೆ. ಒಂದ್ ಕಡೆ ಕುಟುಂಬ, ಇನ್ನೊಂದು ಕಡೆ ರಾಜಕೀಯ ಅಸ್ತಿತ್ವದ ಉಳಿವಿನ ಗೊಂದಲಕ್ಕೆ ಸಿಕ್ಕಾಕೊಂಡಿದ್ದಾರೆ. ಇದರ ಫಲಾನೇ ಅವರು ಕೊಡ್ತಾ ಇರುವಂತಹ ಹೇಳಿಕೆಗಳು. Prajwal Revanna ಲೈಂಗಿಕ ಹಗರಣದ ಬಗ್ಗೆ ಕಳೆದ ವರ್ಷವೇ ಸಾರ್ವಜನಿಕವಾಗಿ ಸುದ್ದಿಯಾಗಿತ್ತು. ಈ ಪ್ರಕರಣದ ಬಗ್ಗೆ ಹೊಳೆನರಸೀಪುರದ BJP ಮುಖಂಡ ದೇವರಾಜೇಗೌಡ ಅವರಿಗೆ ಪೂರ್ಣ ಮಾಹಿತಿ ಕೂಡ ಇತ್ತು. ಅದನ್ನ ಅವರು BJP ಯ ರಾಜ್ಯ ಹಾಗೆ ರಾಷ್ಟ್ರೀಯ ನಾಯಕರ ಗಮನಕ್ಕೂ ತಂದಿದ್ರು. ಆದ್ರೂ ಅದನ್ನ ಲೆಕ್ಕಿಸದೆ BJP ರಾಷ್ಟ್ರೀಯ ನಾಯಕತ್ವ JDS ಜೊತೆಗೆ ಮೈತ್ರಿಗೆ ಆಸಕ್ತಿಯನ್ನ ತೋರಿಸ್ತು. ಹೀಗಾಗಿ ಇಡೀ ಪ್ರಕರಣದ ಮಾಹಿತಿ BJP ನಾಯಕರಿಗೆ ಮೊದಲೇ ಇತ್ತು ಅನ್ನೋದನ್ನ ದೇವರಾಜೇಗೌಡ ಅವರೇ ಒಪ್ಕೊಂಡಿದ್ದಾರೆ. ಈಗ ವಿದೇಶದಲ್ಲಿರೋ Prajwal Revanna ಅವರ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಜಾರಿ ಮಾಡಲಾಗಿದ್ರು ಕೂಡ ಅವರನ್ನ ಇನ್ನೂ ಪತ್ತೆ ಹಚ್ಚಿ ಅರೆಸ್ಟ್ ಮಾಡೋ ಪ್ರಯತ್ನ ಆಗಿಲ್ಲ. ಈ ಪ್ರಕರಣದಲ್ಲಿ ಕೇಂದ್ರ ಸರ್ಕಾರ ಹೆಚ್ಚು ಆಸಕ್ತಿ ತೋರಿಸ್ದ ಹಾಗೇನೂ ಕಾಣಿಸ್ತಾ ಇಲ್ಲ. ಸೊ ರಾಜ್ಯ ಸರ್ಕಾರದ ವಿರುದ್ಧ ಆರೋಪ ಮಾಡೋದ್ರಲ್ಲೇ ಈಗ ಕಾಲ ಕಳೀತಾ ಇದೆ. ಈಗಿರುವಂತಹ ಪ್ರಶ್ನೆ ಏನಂತಂದ್ರೆ, ಕಾನೂನಿನ ಅವಕಾಶವನ್ನ ಬಳಸಿಕೊಂಡು ವಿದೇಶದಲ್ಲಿರೋ Prajwal Revanna ಅವರನ್ನ ಅರೆಸ್ಟ್ ಮಾಡಿ ಕರೆತರೋದಕ್ಕೆ ರಾಜ್ಯ ಸರ್ಕಾರ ನೇಮಿಸಿರೋ ವಿಶೇಷ ತನಿಖಾ ದಳ ಮುಂದಾಗುತ್ತಾ ಅನ್ನೋದು ಕೂಡ ಸದ್ಯದ ಪ್ರಶ್ನೆ. ಈಗ ಈ ಪ್ರಕರಣದ ತನಿಖೆ ಸ್ವರೂಪ ಸರಿ ಇಲ್ಲ ಅಂತ ಆಕ್ಷೇಪಿಸಿ JDS ರಾಜಭವನದ ಕದ ತಟ್ಟಿದೆ. ಈಗಾಗಲೇ ಪ್ರಕರಣ ನ್ಯಾಯಾಲಯದ ಮೆಟ್ಟಿಲು ಏರಿರೋದ್ರಿಂದ ರಾಜ್ಯಪಾಲರು ಇಂತಹ ಸನ್ನಿವೇಶದಲ್ಲಿ ಮಧ್ಯ ಪ್ರವೇಶಿಸೋ ಸಾಧ್ಯತೆಗಳು ತೀರಾ ಕಮ್ಮಿ. ಹೆಚ್ಚು ಅಂದ್ರೆ ಗೃಹ ಖಾತೆ ಕಾರ್ಯದರ್ಶಿ ಮತ್ತು ರಾಜ್ಯ ಪೊಲೀಸ್ ಮುಖ್ಯಸ್ಥರನ್ನ ಕರೆಸಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿವರಗಳನ್ನ ಪಡೆದುಕೊಳ್ಬಹುದು. ಅದನ್ನ ಹೊರತುಪಡಿಸಿದ್ರೆ ಇಂತಹ ಪ್ರಕರಣಗಳಲ್ಲಿ ನೇರವಾಗಿ ರಾಜಭವನ ಮಧ್ಯಪ್ರವೇಶ ಮಾಡೋದಕ್ಕಾಗೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಇದೊಂದು ಸಾಂವಿಧಾನಿಕ ಬಿಕ್ಕಟ್ಟೆ ಅಲ್ಲ. Congress ನಾಯಕರ ವಿರುದ್ಧ ದಿನಕ್ಕೊಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿ ತಮ್ಮ ಅಸಮಾಧಾನ, ಆಕ್ರೋಶವನ್ನ ಹೊರಹಾಕ್ತಾ ಇರುವಂತಹ ಕುಮಾರಸ್ವಾಮಿ ಅವರು ತಮ್ಮದೇ ಮಿತ್ರ ಪಕ್ಷದ ಮುಖಂಡರ ಬಗ್ಗೆ ಅನೇಕ ಸಂಗತಿಗಳು ಗೊತ್ತಿದ್ರೂ ಕೂಡ ಅದರ ವಿರುದ್ಧ ಆಕ್ರೋಶ ಹೊರಹಾಕೋದಕ್ಕೂ ಕೂಡ ಸಾಧ್ಯವಾಗದ ಅಸಹಾಯಕ ಪರಿಸ್ಥಿತಿಯನ್ನ ತಲುಪಿದ್ದಾರೆ. ಈಗ ಈ ಪ್ರಕರಣ ಸಹಜವಾಗಿ ಒಕ್ಕಲಿಗ ನಾಯಕತ್ವದ ಸಂಘರ್ಷದ ವೇದಿಕೆಯಾಗಿ ತಿರುವನ್ನ ಪಡೆದಿದೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ವಿರುದ್ಧ ಕುಮಾರಸ್ವಾಮಿ ತೀವ್ರ ವಾಗ್ದಾಳಿಯನ್ನ ನಡೆಸ್ತಾ ಇದ್ರೆ Congress ನ ಒಕ್ಕಲಿಗ ಶಾಸಕರು, ಸಚಿವರು ಡಿ ಕೆ ಶಿವಕುಮಾರ್ ಬೆಂಬಲಕ್ಕೆ ನಿಂತಿದ್ದಾರೆ. ಒಕ್ಕಲಿಗ ಸಮುದಾಯದ ಪ್ರಶ್ನಾತೀತ ನಾಯಕತ್ವದ ಪಟ್ಟಕ್ಕೆ ಶಿವಕುಮಾರ್ ಹಾಗೆ ದೇವೇಗೌಡರ ಕುಟುಂಬದ ನಡುವೆ ನಡೀತಾ ಇರೋ ಹೋರಾಟ ನಿನ್ನೆ ಮೊನ್ನೆಯದ್ದೇನಲ್ಲ. ಹೀಗಾಗಿ ಇಡೀ ಪ್ರಕರಣ ಸಮುದಾಯದ ನಾಯಕತ್ವದ ಹೋರಾಟವಾಗಿ ರೂಪುಗೊಳ್ತಾ ಇದೆ. ಇಡೀ ಪ್ರಕರಣದ ತನಿಖೆ ನಡೆದಿರುವ ಸಂದರ್ಭದಲ್ಲೇ ಕೆಲವೊಂದು ವಿದ್ಯಮಾನಗಳನ್ನ ಗಮನಿಸಿ ನೋಡೋದಾದ್ರೆ ಸತ್ಯಾಂಶ ಹೊರಬರೋದಕ್ಕೆ ಇನ್ನೂ ತುಂಬಾ ಟೈಮ್ ಹಿಡಿಬಹುದು. ಆದ್ರೆ ಈ ಪರಿಸ್ಥಿತಿಯಿಂದ JDS ಇಕ್ಕಟ್ಟಿಗೆ ಸಿಕ್ಕಿರೋದಂತೂ ಅಷ್ಟೇ ಸತ್ಯ. ಲೋಕಸಭಾ ಚುನಾವಣೆಯ ಫಲಿತಾಂಶ ರಾಜ್ಯ ರಾಜಕಾರಣದ ಸ್ಪಷ್ಟ ದಿಕ್ಕನ್ನ ನಿರ್ಧರಿಸೋ ಎಲ್ಲಾ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಇದೇ ವೇಳೆ ತಮ್ಮ ಪುತ್ರನಿಗೊಂದು ಸುಭದ್ರ ರಾಜಕೀಯ ನೆಲೆ ಕಲ್ಪಿಸೋದಕ್ಕೆ ಕಸರತ್ತು ಮಾಡ್ತಾ ಇರೋ ಕುಮಾರಸ್ವಾಮಿ ರಾಜಕೀಯವಾಗಿ ಒಂದು ಸ್ಪಷ್ಟ ತೀರ್ಮಾನ ಕೈಗೊಳ್ಳೋ ಅನಿವಾರ್ಯತೆ ಬರೋ ಸಾಧ್ಯತೆಗಳು ಕೂಡ ಇದ್ದಾಗಿದೆ. ಒಂದು ವೇಳೆ ಮೈತ್ರಿ ರಾಜ್ಯದಲ್ಲಿ ನಿರೀಕ್ಷಿತ ಫಲವನ್ನ ಕೊಡದೇ ಇದ್ರೆ BJP ಯೇ JDS ನಿಂದ ದೂರ ಸರಿಯೋ ಎಲ್ಲಾ ಸಾಧ್ಯತೆಗಳಿದೆ. ಸದ್ಯಕ್ಕೇನು JDS ನಿಂದ Prajwal Revanna ಅವರನ್ನ ಅಮಾನತು ಮಾಡಿದ್ದಾರೆ, ಮುಂದೆ ಉಚ್ಚಾಟನೆ ಕೂಡ ಮಾಡಬಹುದು. ಆದ್ರೆ ಒಂದು ವೇಳೆ ಹಾಸನ ಲೋಕಸಭಾ ಕ್ಷೇತ್ರದಿಂದ JDS ಅಭ್ಯರ್ಥಿಯಾಗಿ ಸ್ಪರ್ಧಿಸಿರೋ Prajwal Revanna ಅವರು ಗೆದ್ರೆ ಆಗ ಲೋಕಸಭೆಯಲ್ಲಿ ತನ್ನ ಅಸ್ತಿತ್ವ ಉಳಿಸಿಕೊಳ್ಳೋ ನಿಟ್ಟಿನಲ್ಲಿ JDS ಇದೇ ತೀರ್ಮಾನಕ್ಕೆ ಅಂಟಿಕೊಳ್ಳುತ್ತಾ ಅನ್ನೋ ಪ್ರಶ್ನೆ ಬಗ್ಗೆ ಈಗಾಗಲೇ ಚರ್ಚೆಗಳು ಕೂಡ ನಡೆದಿದೆ. ಚುನಾವಣೆ ನಂತರ JDS ಮತ್ತೆ ದುರ್ಬಲ ಆದ್ರೆ ಆಗ ಅಲ್ಲಿರೋ ಹತ್ತೊಂಬತ್ತು ಶಾಸಕರ ಪೈಕಿ ಮೂವರು ನಾಲ್ವರನ್ನ ಹೊರತುಪಡಿಸಿ ಉಳಿದವರು ತಮ್ಮ ರಾಜಕೀಯ ಭವಿಷ್ಯ ಉಳಿಸಿಕೊಳ್ಳೋದಕ್ಕೆ Congress ಹಾಗೆ BJP ಗೆ ಸೇರೋ ನಿರ್ಧಾರವನ್ನು ಕೂಡ ಕೈಗೊಳ್ಳಬಹುದು. ಅಂತಹ ಒಂದು ಅಪಾಯವನ್ನ ಮೊದಲೇ ನಿರೀಕ್ಷೆ ಮಾಡಿರೋ ಕುಮಾರಸ್ವಾಮಿ ಸಂದರ್ಭ ಏನಾದರೂ ಎದುರಾದ್ರೆ ತಮ್ಮ ಪಕ್ಷವನ್ನ BJP ಯಲ್ಲಿ ವಿಲೀನ ಮಾಡ್ಕೊಳ್ತಾರೆ ಅನ್ನೋ ಮಾತು ಕೂಡ JDS ಪಾಳಯದಲ್ಲಿ ಕೇಳ್ಬರ್ತಾ ಇದೆ. ಇದರಿಂದ ವೈಯಕ್ತಿಕವಾಗಿ ಮತ್ತು ರಾಜಕೀಯವಾಗಿ ಅನುಕೂಲಗಳು ಕೂಡ ಆಗೋದು ಜಾಸ್ತಿ. ಸದ್ಯದ ಪರಿಸ್ಥಿತಿಯಲ್ಲಿ JDS ಅನ್ನ ಸ್ವತಂತ್ರವಾಗಿ ಸಂಘಟಿಸಿ ಅಧಿಕಾರಕ್ಕೆ ತರೋ ಶಕ್ತಿ ಕುಮಾರಸ್ವಾಮಿ ಅವರಿಗೂ ಇಲ್ಲ. ಯಾಕಂದ್ರೆ ತಮ್ಮ ತಂದೆ ಮಾಜಿ ಪ್ರಧಾನಿ ದೇವೇಗೌಡರಂತೆ ಅವರದ್ದು ಜನಪರ ಅಥವಾ ಸೈದ್ಧಾಂತಿಕ ಹೋರಾಟದ ಮನೋಭಾವ ಅಲ್ಲ. ಗೌಡ್ರಿಗೆ ಈಗ ತೊಂಬತ್ತೆರಡು ವರ್ಷ. ಮೊದಲಿನಂತೆ ರಾಜ್ಯ ಸುತ್ತಿ ಪಕ್ಷವನ್ನ ಸಂಘಟನೆ ಮಾಡೋ ಉತ್ಸಾಹ ಇದ್ರೂ ಕೂಡ ವಯಸ್ಸು, ಆರೋಗ್ಯ ಅದಕ್ಕೆ ಪೂರಕ ಆಗಿಲ್ಲ. Congress ಜೊತೆಗೆ ಹೊಂದಾಣಿಕೆ JDS ಗೆ ಸಾಧ್ಯವೇ ಇಲ್ಲ. ಹೀಗಾಗಿ BJP ಯೇ ಸದ್ಯಕ್ಕೆ ಕುಮಾರಸ್ವಾಮಿಗೆ ಅನಿವಾರ್ಯ. ವಿಲೀನ ಅನಿವಾರ್ಯವೇ ಆದ್ರೆ ಅವರು ರೆಡಿ ಕೂಡ ಆಗಬಹುದು. ಆದ್ರೆ ಈಗಿನ ಸನ್ನಿವೇಶದಲ್ಲಿ ಮೊದಲಿನ ಹಾಗೆ BJP ಅವರನ್ನ ಒಪ್ಕೊಳ್ಳೋ ಸ್ಥಿತಿಯಲ್ಲಂತೂ ಇಲ್ಲ. ನಿಧಾನವಾಗಿ ಅವರನ್ನ ದೂರ ಇಡೋ ಪ್ರಕ್ರಿಯೆ ಕೂಡ ಶುರುವಾಗಿದೆ. ಇದೇ ಕಾರಣಕ್ಕೆ ಕುಮಾರಸ್ವಾಮಿ ಕಂಗೆಟ್ಟಿದ್ದಾರೆ. ಒಂದ್ ರೀತಿಯಲ್ಲಿ BJP ಹೆಣೆದ ಬಲೆಯಿಂದ ಹೊರಬರೋದಕ್ಕೂ ಕೂಡ ಆಗದ ಸ್ಥಿತಿಗೆ ತಲುಪಿದ್ದಾರೆ. ಅದೇನೇ ಆಗಿರಬಹುದು, ಪ್ರಜ್ವಲ್ ವಿರುದ್ಧ ನಡೀತಾ ಇರೋ ತನಿಖೆಯನ್ನ ದಾರಿ ತಪ್ಪಿಸೋ ಪ್ರಯತ್ನವಂತೂ ನಡೀತಾ ಇದೆಯಾ ಅನ್ನೋ ಅನುಮಾನ ಕೂಡ ಈಗ ಕ್ರಿಯೇಟ್ ಆಗ್ತಾ ಇದೆ. ಒಟ್ನಲ್ಲಿ ರಾಜ್ಯದಲ್ಲಿ JDS BJP ಮೈತ್ರಿಯ ವಿಚಾರವಾಗಿ ತುಂಬಾನೇ ಗೊಂದಲಗಳು ಪಕ್ಷದಲ್ಲೇ ಇವೆ. ಅದರಲ್ಲೂ ಇದು ಹೀಗೆ ಕಂಟಿನ್ಯೂ ಆದ್ರೆ, ಈಗೇನು ಪ್ರಜ್ವಲ್ ಪ್ರಕರಣದಿಂದ ಒಂದ್ ರೀತಿ ಮುಜುಗರ ಉಂಟಾಗಿದೆಯೋ JDS ಗೆ, ಇದು ಹೀಗೆ ಬೇರೆ ಬೇರೆ ಆಯಾಮಗಳನ್ನ ಪಡೆದುಕೊಂಡ್ರೆ ಈ ಮೈತ್ರಿ ಕಂಟಿನ್ಯೂ ಆಗುತ್ತಾ ಅಂದ್ರೆ ರಿಸಲ್ಟ್ ಬಂದ ಆದ್ಮೇಲೂನು, ಅಥವಾ ಬೇರೆ ದಾರಿ ಇಲ್ಲದೆ BJP ಪಕ್ಷದಲ್ಲಿ ಕುಮಾರಸ್ವಾಮಿಯವರು ತಮ್ಮ ಪಕ್ಷವನ್ನ ವಿಲೀನ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗ್ತಾರಾ? ಇದಕ್ಕೆ BJP ಒಪ್ಪುತ್ತಾ? BJP ನಾಯಕರು ಇದ್ರ ಬಗ್ಗೆ ಏನೆಲ್ಲ ಪ್ರತಿಕ್ರಿಯೆ ಕೊಡಬಹುದು? ಇನ್ನು ಏನೆಲ್ಲ ಬೆಳವಣಿಗೆಗಳಾಗಬಹುದು? ಕಾದು ನೋಡೋಣ. ಹಾಗೆ ನಿಮಗೇನ್ ಅನ್ಸುತ್ತೆ, J D S BJP ಜೊತೆ ಮೈತ್ರಿ ಏನ್ ಮಾಡ್ಕೊಂಡಿದೆ ಅದರಿಂದ ದೂರ ಉಳಿಯೋದು ಒಳ್ಳೇದಾ, ಅಂದ್ರೆ ವಿಚ್ಛೇದನ ಮಾಡ್ಕೊಳ್ಳೋದು ಒಳ್ಳೇದಾ, ಅಥವಾ ವಿಲೀನ ಆಗೋದು ಒಳ್ಳೇದಾ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.